ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತಿನಿಂದಲೇ ಶರನ್ನವರಾತ್ರಿ ಪ್ರಾರಂಭ ಆಗ್ತದೆ. 9 ದಿನಗಳ ಕಾಲ ನಾವು ದುರ್ಗಾದೇವಿಯ 9 ರೂಪಗಳನ್ನು ಪೂಜೆ ಮಾಡುವಂಥದ್ದು. ಈ ದಿನ ನಾವು ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡುವಂಥದ್ದು, ಹಾಗೆಯೇ ಕಳಸ ಸ್ಥಾಪನೆ ಅಂದರೆ ಘಟ ಸ್ಥಾಪನೆಯನ್ನು ಮಾಡುವುದು, ಅಖಂಡ ದೀಪಾರಾಧನೆ ಕೂಡ ಮಾಡುವಂಥದ್ದು. ಇನ್ನು ನಾಳೆ ನಾವು ಯಾವ ರೀತಿಯಾಗಿ ಎರಡನೇ ದಿನ ಅಂದರೆ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಿಕೊಳ್ಳುವಂಥದ್ದು, ಯಾವ ಹೂವನ್ನು ಇಟ್ಟು ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಹೇಳ್ಬೇಕು, ಹಾಗೆಯೇ ಯಾವ ಪ್ರಸಾದವನ್ನು ಇಡಬೇಕು, ಯಾವ ಶುಭ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಶರನ್ನವರಾತ್ರಿಯ ಎರಡನೇ ದಿನ ಅಂದರೆ ನಾಳೆ ನಮಗೆ ಮಂಗಳವಾರ ಶರನ್ನವರಾತ್ರಿಯ ಎರಡನೇ ದಿನ ದುರ್ಗಾದೇವಿಯ ಬ್ರಹ್ಮಚಾರಿಣಿ ರೂಪಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತೆ. ಇದರೊಂದಿಗೆ ಬ್ರಹ್ಮಚಾರಿಣಿ ದೇವಿ ತನ್ನ ಭಕ್ತರಿಗೆ ಜ್ಞಾನ, ಬುದ್ಧಿವಂತಿಕೆ ಮತ್ತು ವಿವೇಚನೆಯ ವರವನ್ನು ನೀಡ್ತಾಳೆ ಎಂದು ನಂಬಲಾಗುತ್ತೆ. ಇನ್ನು ಪೂಜೆಯ ವಿಧಾನವನ್ನು ತಿಳಿಯೋದಾದರೆ ನಿಮಗೆ ಶರನ್ನವರಾತ್ರಿಯ ಎರಡನೇ ದಿನ ನವದುರ್ಗೆಯ ಬ್ರಹ್ಮಚಾರಿಣಿ ರೂಪವನ್ನು ಪೂಜಿಸಲಾಗುತ್ತೆ. ಜ್ಞಾನ ತಪಸ್ಸು ದೇವತೆಯಾದ ಬ್ರಹ್ಮಚಾರಿಣಿ ತನ್ನ ಕಠಿಣ ತಪಸ್ಸಿನಿಂದಾಗಿ ಮತ್ತು ಬ್ರಹ್ಮದಲ್ಲಿ ಲೀನಳಾಗಿರುವುದರಿಂದ ಬ್ರಹ್ಮಚಾರಿಣಿ ಅಂತ ಕರೀತಾರೆ. ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜಿಸುವ ಮೂಲಕ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಪಡೆದುಕೊಳ್ತಾನೆ. ಇನ್ನು ಮನಸ್ಸು ಶಾಂತವಾಗುತ್ತೆ, ಇನ್ನು ಮನಸ್ಸಿನ ಏಕಾಗ್ರತೆ ಕೂಡ ಹೆಚ್ಚಾಗುತ್ತೆ. ಇನ್ನು ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜಿಸಿದರೆ ಇಂದ್ರಿಯಗಳನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಸರಿಯಾದ ಕ್ರಮದಲ್ಲಿ ಪೂಜಿಸಬೇಕಾಗತ್ತೆ. ಇನ್ನು ಮಂತ್ರಗಳನ್ನು ಕೂಡ ಪಠಿಸಲಾಗತ್ತೆ ಹಾಗೂ ದೇವರಿಗೆ ಪ್ರೀತಿ ಪಾತ್ರ ಪ್ರಸಾದವನ್ನು, ವಸ್ತುಗಳನ್ನು ಅರ್ಪಿಸಿ ತಾಯಿಯನ್ನು ಮೆಚ್ಚಿಸಲಾಗತ್ತೆ. ಇನ್ನು ದೇವಿ ಪೂಜೆಯಿಂದ ಸಂತುಷ್ಟಳಾಗಿ ತನ್ನ ಭಕ್ತರಿಗೆ ಸಂಪತ್ತು, ಸಂತೋಷ ಹಾಗೂ ಸಮೃದ್ಧಿಯನ್ನು ಆಶೀರ್ವಾದಿಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಬ್ರಹ್ಮಚಾರಿಣಿ ಮಾತೆಯ ಸರಳ ಪೂಜಾ ವಿಧಾನ, ಪೂಜಾ ಸಾಮಗ್ರಿಗಳು ಯಾವುವು, ಯಾವ ಸ್ತೋತ್ರವನ್ನು ಪಠಣೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನವದುರ್ಗಾ ವಿಗ್ರಹ, ಕೆಂಪು ಅಥವಾ ಹಳದಿ ಬಟ್ಟೆ, ಅಗರಬತ್ತಿ, ದೀಪ, ತುಪ್ಪ ಅಥವಾ ಎಣ್ಣೆ, ಬಿಳಿ ಅಥವಾ ಹಳದಿ ಹೂಗಳು, ಸಿಹಿ ತಿಂಡಿಗಳು, ಅಕ್ಷತೆ ಕಾಳು ಮತ್ತು ಶ್ರೀಗಂಧ, ನೀರು ತುಂಬಿದ ಪಾತ್ರೆ, ತೆಂಗಿನಕಾಯಿ, ಪೂಜಾ ತಾಲಿ ಸೇರಿದಂತೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ನಾವು ಮೊದಲು ಸಿದ್ಧ ಮಾಡ್ಕೊಬೇಕು. ಇನ್ನು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ನವದುರ್ಗೆಯನ್ನು ಧ್ಯಾನಿಸಿ ಮತ್ತು ಭಗವತಿ ದೇವಿಯನ್ನು ಪಂಚಾಮೃತದಿಂದ ಸ್ನಾನ ಮಾಡಿ ಹಣ್ಣುಗಳು, ಬಿಳಿ ಹೂಗಳು, ಧೂಪ ದ್ರವ್ಯ, ಧೂಪಗಳು ಮತ್ತು ನೈವೇದ್ಯವನ್ನು ತಾಯಿಗೆ ಅರ್ಪಿಸಬೇಕಾಗತ್ತೆ. ಇನ್ನು ಪ್ರಸಾದವಾಗಿ ನಾವು ಈ ದಿನ ತಾಯಿಗೆ ಸಕ್ಕರೆಯನ್ನು ಅರ್ಪಿಸಬೇಕು. ಇನ್ನು ಆರತಿ ಮಾಡಬೇಕಂದ್ರೆ ನೀವು ತುಪ್ಪದಲ್ಲಿ ಕರ್ಪೂರವನ್ನು ಬೆರೆಸಿ ನೀವು ದೇವಿಗೆ ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಸರಳ ಶ್ಲೋಕಗಳು ಮತ್ತು ಸ್ತೋತ್ರವನ್ನು ಪಠಿಸಿದ ನಂತರ ಮನೆಯ ಸದಸ್ಯರಿಗೆ ಪ್ರಸಾದವನ್ನು ಕೂಡ ಕೊಡಬೇಕಾಗತ್ತೆ. ಇನ್ನು ಬ್ರಹ್ಮಚಾರಿಣಿ ಮಾತೆಯ ಪೂಜೆಯ ಸಮಯದಲ್ಲಿ ಸ್ತೋತ್ರವನ್ನು ಪಠಿಸುವುದು ಶುಭವೆಂದೇ ಪರಿಗಣಿಸಲಾಗುತ್ತೆ. ಬ್ರಹ್ಮಚಾರಿಣಿ ದೇವಿಯ ಸ್ತೋತ್ರವನ್ನು ಪಠಿಸಬೇಕು. ಹೀಗೆ ಮಾಡಿದ್ರೆ ದೇವಿ ಎಲ್ಲ ರೀತಿಯ ತೊಂದರೆಗಳನ್ನು ಕೂಡ ತೆಗೆದುಹಾಕಿ ಮನಸ್ಸಿಗೆ ಶಾಂತಿ, ಜ್ಞಾನವನ್ನು ನೀಡ್ತಾಳೆ ಅಂತಲೇ ನಂಬಲಾಗತ್ತೆ. ಈ ಎಲ್ಲ ಪ್ರಕ್ರಿಯೆಗಳಿಂದ ದೇವಿ ಹೆಚ್ಚಿನ ಆಶೀರ್ವಾದವನ್ನು ನೀಡ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಬೆಳಗ್ಗೆ ಮಧ್ಯಾಹ್ನ ಉಪವಾಸವಿದ್ದು ಈ ದಿನ ದೇವಿಯನ್ನು ಪೂಜಿಸಿದರೆ ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ಉಪವಾಸ ಬಿಡಬೇಕು, ಮಹಾಪ್ರಸಾದ ಸ್ವೀಕರಿಸಬೇಕು. ನವರಾತ್ರಿ ಒಂದೊಂದು ದಿನವೂ ಒಂದೊಂದು ರೂಪಕ್ಕೆ ಪೂಜಿಸುತ್ತಾ ಬಂದರೆ ನವರಾತ್ರಿಯ ಕೊನೆಯಲ್ಲಿ ವಿಶೇಷ ಶಕ್ತಿಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ಇನ್ನು ನವರಾತ್ರಿಯ ಎರಡನೇ ದಿನ ದುರ್ಗಾದೇವಿಯ ಅಂತಂದರೆ ಬ್ರಹ್ಮಚಾರಿಣಿಯ ದುರ್ಗಾ ಮಾತೆಯನ್ನು ಯಾವ ಸಮಯದಲ್ಲಿ ಪೂಜಿಸಿದ್ರೆ ಅದರಲ್ಲೂ ನಮಗೆ ಒಳ್ಳೆಯದಾಗತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಮೃತ ಕಾಲ ಅಂತಾರೆ ಬೆಳಗ್ಗೆ 7:26ರಿಂದ 8:15 ತನಕ ಅಭಿಜಿತ್ ಮುಹೂರ್ತ ಇರುತ್ತೆ. ಈ ಮುಹೂರ್ತದಲ್ಲೂ ಕೂಡ ಪೂಜಿಸ್ಬೋದು. ಇನ್ನು ಎರಡನೇ ಸಮಯ ಯಾವುದು ಅನ್ನೋದಾದರೆ ಬೆಳಗ್ಗೆ 11:48ರಿಂದ 12:36 ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜಿಸ್ಬೋದು. ಇನ್ನು ಸಂಜೆ ಯಾವ ಸಮಯದಲ್ಲಿ ಪೂಜಿಸಬೇಕು ಅನ್ನೋದಾದರೆ 6:15ರಿಂದ 7:26 ತನಕ ದುರ್ಗಾದೇವಿಯನ್ನು ಪೂಜಿಸೋದಕ್ಕೆ ತುಂಬಾ ಒಳ್ಳೆಯ ಸಮಯ. ಹಾಗಾಗಿ ಈ ಸಮಯದಲ್ಲೂ ಕೂಡ ನೀವು ಪೂಜಿಸಬಹುದು. ಇನ್ನು ಈ ದಿನ ಬ್ರಹ್ಮಚಾರಿಣಿ ದುರ್ಗಾ ಮಾತೆಗೆ ಕೆಂಪು ಬಣ್ಣದ ಸೀರೆ ಅಥವಾ ರವಿಕೆ ಕಣವನ್ನು ಅರ್ಪಿಸಬೇಕು. ಪೂಜೆ ಮಾಡುವವರು ಕೂಡ ಕೆಂಪು ಬಣ್ಣದ ಸೀರೆ ಉಡಬಹುದು. ದೇವಿಗೆ ಸಕ್ಕರೆಯಿಂದ ಮಾಡಿದ ಸಿಹಿ ನೈವೇದ್ಯ, ಪಾಯಸ ಅಥವಾ ಸಕ್ಕರೆಯನ್ನೇ ನೈವೇದ್ಯವಾಗಿ ನೀವು ಇಡಬೇಕಾಗತ್ತೆ. ಈ ದಿನ ಬ್ರಹ್ಮಚಾರಿಣಿ ದುರ್ಗಾ ಮಾತೆಗೆ ಬಿಳಿ ಬಣ್ಣದ ಪುಷ್ಪಗಳನ್ನು ಅರ್ಪಿಸಿ ನೀವು ಪೂಜೆಯನ್ನು ಮಾಡ್ಬೋದು, ಅಲಂಕಾರ ಕೂಡ ಮಾಡ್ಕೊಳ್ಬೋದು. ಮಂಗಳ ಗ್ರಹವನ್ನು ನಿಯಂತ್ರಿಸುವ ಬ್ರಹ್ಮಚಾರಿಣಿ ದುರ್ಗೆಯನ್ನು ಪೂಜಿಸಿದ್ರೆ ವ್ಯಕ್ತಿಯ ಜಾತಕದಲ್ಲಿ ಇರುವ ಮಂಗಳ ಗ್ರಹದ ದೋಷಗಳು ಕೂಡ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ಯಾವ ಮಂತ್ರವನ್ನು ಹೇಳ್ಬೇಕು ಅನ್ನೋದಾದರೆ ನೀವು ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಿ ಓಂ ದೇವಿ ಬ್ರಹ್ಮಚಾರಿಣಿ ನಮಃ ಅಂತ ನೀವು 108 ಸಾರಿ ಹೇಳ್ಬೇಕಾಗತ್ತೆ.
ಈ ರೀತಿಯಾಗಿ ಹೇಳಿ ಪೂಜೆ ಮಾಡೋದ್ರಿಂದ ಇದರಿಂದ ಮಾನಸಿಕ ನೆಮ್ಮದಿ, ಜೀವನದಲ್ಲಿ ಎಲ್ಲವನ್ನೂ ಸಾಧಿಸಲು ಶಕ್ತಿ ಕೂಡ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ನಿಮ್ಮ ಮನೆ ಹತ್ರ ದುರ್ಗಾದೇವಿಯ ದೇವಸ್ಥಾನ ಇದ್ದರೆ 9 ದಿನಗಳ ಕಾಲ ನೀವು ದುರ್ಗಾದೇವಿಯ ದರ್ಶನವನ್ನು ಪಡೆಯುವಂಥದ್ದು. ಅಲ್ಲೇ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮನೆಗೆ ಬರೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ನಾವು ಒಂದು ನವರಾತ್ರಿಯ ಮೊದಲನೇ ದಿನದಿಂದ ಆಚರಣೆಯನ್ನು ಮಾಡ್ತಾ ಹೋಗೋಣ. 9 ದಿನಗಳ ಕಾಲ ನಾವು ನವರಾತ್ರಿಯಲ್ಲಿ ದುರ್ಗಾದೇವಿಯ 9 ರೂಪಗಳನ್ನು ಪೂಜೆ ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ thank you.